ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಫೇಮಸ್ ಅಂತಲೇ ಹೇಳ್ಬೋದು ಇದನ್ನು ಮಜ್ಜಿಗೆ ಮೆಣಸಿನಕಾಯಿ ಅಥವಾ ಬಳಕಾಯಿ ಅಂತಾರೆ. ಇದನ್ನು ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ಖಾರ ಇಲ್ಲ, ನಾವು ಮಿರ್ಚಿ ಅದಕ್ಕೆಲ್ಲ ಏನು ಬಳಸ್ತೀವಲ್ಲ ಆ ಥರ ಮೆಣಸಿನ್ಕಾಯಿ ಇದು. ಈಗ ಬಳಕಾಯಿ ಮಾಡೋದಕ್ಕೆ ನಾವು ಇದನ್ನು ಈ ಥರ ನಡುವೆ ಓಪನ್ ಮಾಡ್ಕೋಬೇಕಾಗತ್ತೆ. ಬೀಜ ಏನು ತೆಗಿಯೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಖಾರ ಇರೋದಿಲ್ಲ. ಈಗ ನಾನು ಎಲ್ಲವನ್ನು ಈ ಥರ ಓಪನ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನಾನು ಒಂದು ಬೇಷನ್ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿರೋದ್ರಿಂದ ಒಂದು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪುಡಿ ಅಥವಾ ಕೊತ್ತಂಬರಿ ಕಾಳು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಬಿಟ್ಟು ನಾವೇನು ಮೆಣಸಿನ್ಕಾಯಿನ ನಡುವೆ ಸೀಳ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಈ ಮೆಣಸಿನ್ಕಾಯಿನ ಇದರೊಳಗಡೆ ಚೆನ್ನಾಗಿ ಈ ಥರ ಅಷ್ಟಕ್ಕೂ ಹತ್ಕೊಳ್ಳೋ ಥರ ಈ ಥರ ಮಾಡಿಬಿಟ್ಟು ಇಡೀ ನೈಟ್ ಇದನ್ನು ಇದರಲ್ಲೇ ಇಡಬೇಕಾಗುತ್ತೆ. ಬೆಳಗ್ಗೆ ಇದನ್ನು ನಾವು ತಗೊಂಡು ಬಿಸಿಲಲ್ಲಿ ಒಣಗಿಸ್ಬೇಕು. ಇವಾಗ ನಾನು ಒಂದಿನ ನೈಟ್ ಪೂರ್ತಿ ಮೆಣಸಿನ್ಕಾಯಿನ ಮೊಸರು ಮತ್ತು ಮಸಾಲೆಯಲ್ಲಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇವಾಗ ಇದನ್ನು ನಾವು ಬಿಸಿಲಿಗೆ ಹಾಕಬೇಕು. ಇವಾಗ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಹಾಳೆನ ಹಾಸ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಇದಕ್ಕೆ ಹರಡ್ಕೊಳ್ತೀನಿ. ಇದನ್ನು ಮತ್ತೆ ಏನು ಸಂಜೆ ಐದು ಗಂಟೆ ಹಂಗೆ ಎಲ್ಲ ಬಿಸಿಲು ಹೋದ್ಮೇಲೆ ನಾವು ಇದನ್ನು ತೆಗೆದು ನಾವೇನು ಇವಾಗ ಮೊಸರನ್ನು ಹಾಕಿಟ್ಟಿರ್ತೀವಲ್ಲ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಮೊಸರು ಉಳ್ಕೊಂಡಿರುತ್ತೆ ಈ ಥರ. ಇದರಲ್ಲೇ ನಾವು ಮತ್ತೆ ಇವತ್ತು ನೈಟು ಮತ್ತು ನಾಳೆ ನೈಟು ಎರಡು ದಿನವೂ ಇದರಲ್ಲೇ ಹಾಕಬೇಕು. ಅಂದರೆ ನಾವು ಇದು ಮೆಣಸಿನ್ಕಾಯಿ ಏನಿದೆ ಅಲ್ಲ, ಇದು ಮೂರು ದಿನ ನಮಗೆ ಈ ಮೊಸರಲ್ಲಿ ನೆನ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಇವತ್ತು ರಾತ್ರಿ ಮತ್ತು ನಾಳೆ ರಾತ್ರಿ ಎರಡು ದಿನ ನಾನು ಈ ಮೆಣಸಿನ್ಕಾಯಿನ ತೊಗೊಂಡೋಗಿ ಮತ್ತೆ ಅದರಲ್ಲೇ ಹಾಕ್ಕೊಳ್ತೀನಿ. ನಾನು ಮೂರು ದಿನ ಮೊಸರಲ್ಲಿ ಕಲಸ್ಬಿಟ್ಟು ನೈಟು ಡೇ ಅಲ್ಲಿ ಒಣಗಾಕ್ತಾಯಿದ್ದೆ. ಹಾಗೆಯೇ ಒಂದು ಮೂರು ದಿನ ಇವನ್ನ ಹಾಗೇ ಒಣಗಿಸಿದ್ದೀನಿ. ನಮಗೆ ಈ ಥರ ಕಟ್ಟಿ ಕಟ್ಟಿ ಅನ್ನೋ ಥರ ಮೆಣಸಿನ್ಕಾಯಿ ಒಣಗಿದರೆ ಸಾಕು. ಇವಾಗ ಇದು ಒಣಗಿದೆ. ಇವಾಗ ನಾನಿದನ್ನು ಎಣ್ಣೆಲಿ ಹಾಕಿಬಿಟ್ಟು ತೋರಿಸ್ತೀನಿ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾನು ಇದನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪನ ಕರ್ದಿದ್ದೀನಿ ನೋಡಿ, ಇಲ್ಲಿ ಈ ಥರ ಇವು ಅಳ್ಕೊಳ್ತವೆ. ಇವಾಗ ಇದು ತಿನ್ನೋದಕ್ಕೆ ರೆಡಿಯಾಗಿದೆ. ಇದನ್ನು ಸ್ವೀಟ್ ಜೊತೆ, ಉತ್ತರ ಕರ್ನಾಟಕದಲ್ಲಿ ಅಕ್ಕಿ ಪಾಯಸದ ಜೊತೆ, ಹಾಗೆ ಎಲ್ಲ ಹಬ್ಬಗಳಲ್ಲೂ ಸಹ ಈ ಥರ ಇದನ್ನು ಮಾಡ್ಕೊಳ್ತಾರೆ.